ಎಲ್ಲ ಪುಟ್ಟ ಪುಟ್ಟ ಆತ್ಮಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಕಥಾ ಸಮಯಕ್ಕೆ ತಮಗೆಲ್ಲ ಸ್ವಾಗತ. ಮೊದಲು ನಾವು ಗುರುಗಳಿಗೆ ವಂದನೆ ಅರ್ಪಿಸೋಣ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಮಕ್ಕಳೇ, ಪ್ರೀತಿ ಅಂದರೆ ನಿಮಗೆಲ್ಲ ಗೊತ್ತಲ್ವಾ? ನಾವು ಬೇಕಾದಷ್ಟು ತರಹದ ಪ್ರೀತಿಗಳನ್ನು ನೋಡ್ತೀವಿ. ತಾಯಿ ಮಗುವಿಗೆ ತೋರಿಸುವಂಥ ಪ್ರೀತಿ ವಾತ್ಸಲ್ಯ ಅಂತೀವಿ. ಗೆಳೆಯ ಗೆಳತಿಗೆ, ಗೆಳತಿ ಗೆಳೆಯನಿಗೆ ತೋರಿಸುವಂಥ ಪ್ರೀತಿ ಪ್ರೀತಿ, ಪ್ರೇಮ ಅಂತೆಲ್ಲ ಹೇಳ್ತೀವಿ. ಅದೇ ಪ್ರೀತಿಯನ್ನು ನಾವು ದೇವರಿಗೆ ತೋರಿಸಿದಾಗ ಅದಕ್ಕೆ ಭಕ್ತಿ ಅಂತೀವಿ. ಹೀಗೆ ನಾವು ಮನುಷ್ಯರು ಮನುಷ್ಯರನ್ನ ಪ್ರೀತಿ ಮಾಡ್ತೀವಿ, ಮನುಷ್ಯರು ಪ್ರಾಣಿಗಳನ್ನು ಪ್ರೀತಿ ಮಾಡ್ತೀವಿ, ಪ್ರಾಣಿಗಳು ಮನುಷ್ಯನ ಪ್ರೀತಿ ಮಾಡುತ್ತವೆ ಅಲ್ವಾ? ಇವಾಗ ನಾವೆಷ್ಟೋ ಪ್ರಾಣಿಗಳನ್ನು ಸಾಕ್ತೀವಿ. ಆ ಪ್ರಾಣಿಗಳು ನಾವೆಲ್ಲೋ ಊರಿಗೆ ಹೋದಾಗ ಹೊರಡೋವಾಗ ನಮ್ಮ ಹಿಂದೆಯೇ ಬರುತ್ತವೆ. ನಾವು ಕಾಣೆ ಆಗೋ ತನಕ, ನಾವು ಅದರ ಕಣ್ಣಿಂದ ದೂರ ಆಗೋ ತನಕ ಅದು ನೋಡ್ತಾ ಇರುತ್ತೆ. ಆಮೇಲೆ ನಾವು ಹಿಂತಿರುಗಿ ಬರೋವಾಗ ನಾವಿನ್ನೂ ಎಷ್ಟೋ ದೂರದಲ್ಲಿರೋವಾಗಲೇ ನಮ್ಮನ್ನು ಕಂಡುಹಿಡಿಯುತ್ತೆ. ಇದಕ್ಕೆ ಉದಾಹರಣೆ ನಾಯಿಗಳು. ಅವು ನಾವೆಲ್ಲೋ ದೂರದಲ್ಲಿದ್ರೂ ನಮ್ಮ ಹೆಜ್ಜೆಯ ಸಪ್ಪಳ ಅಥವಾ ಏನೋ ಒಂದನ್ನು ಅವು ಕಂಡುಕೊಂಡು ಆವಾಗಲೇ ಬೊಗಳೋದಕ್ಕೆ ಶುರು ಮಾಡಿಬಿಡುತ್ತೆ. ಅವು ನಾವು ಹತ್ತಿರ ಬಂದಾಗ ಅದರ ಬಾಲವನ್ನು ಅಲ್ಲಾಡಿಸೋದ್ರ ಮೂಲಕ ಅದರ ಪ್ರೀತಿಯನ್ನು ವ್ಯಕ್ತ ಮಾಡುತ್ತೆ. ಹೀಗೆ ಪ್ರೀತಿ ಜಗತ್ತಿನ ಒಂದು ನಿಯಮ. ಈ ಪ್ರೀತಿ ಮೇಲೆ ನಾನಿವತ್ತೊಂದು ಕಥೆ ಹೇಳ್ತೀನಿ. ಒಂದು ಚಿಕ್ಕ ಹಳ್ಳಿ, ಆ ಹಳ್ಳಿನಲ್ಲಿ ಒಂದು ಗುಡಿಸಲು. ಆ ಗುಡಿಸಲು ಹತ್ತಿರದಲ್ಲೇ ಕಾಡು. ಅಂದರೆ ಚಿಕ್ಕ ಹಳ್ಳಿ, ಒಂದು ಹತ್ತಾರು ಗುಡಿಸಲುಗಳಿದ್ವು ಅಲ್ಲಿ. ಅದಕ್ಕೆ ಹತ್ತಿರದಲ್ಲೇ ಒಂದು ಕಾಡು ಇತ್ತು. ಒಂದು ವರ್ಷ ಅಲ್ಲಿ ಮಳೆನೇ ಆಗಲಿಲ್ಲ. ಬೆಳೆಗಳೆಲ್ಲ ಬೆಳೆದು ನಿಂತಿವೆ, ಆದರೆ ಮಳೆ ಇಲ್ಲ. ಮಳೆ ಇಲ್ಲದೆ ಹೋದರೆ ಬೆಳೆಗಳೆಲ್ಲ ಒಣಗೋಗುತ್ತೆ. ಇನ್ನೂ ಕೊಯ್ಲಿಗೆ ಸಮಯ ಇದೆ, ಇನ್ನೂ ಒಂದು ಮಳೆ ಎರಡು ಮಳೆ ಬೇಕು ಬೆಳೆಗಳಿಗೆ, ಆದರೆ ಮಳೆನೇ ಬರಲಿಲ್ಲ. ಕುಡಿಯೋದಕ್ಕೆ ನೀರೇ ಇಲ್ಲ. ನದಿಗಳು ಕೆರೆಗಳು ಎಲ್ಲ ಬತ್ತು ಹೋದವು. ಏನು ಮಾಡ್ತಾರೆ ಹಳ್ಳಿನವರು? ಆ ಹಳ್ಳಿನಲ್ಲಿ ಒಂದೇ ಒಂದು ಈ ಪಂಪ್ ಹೊಡೆದು ನೀರು ತಗೋತೀವಲ್ಲ, ಅಂತರ್ಜಲನ ಬೋರ್ವೆಲ್ ಅಂತೀವಿ, ಅದು ಇತ್ತು. ಅದರಿಂದನೇ ಎಲ್ಲರೂ ಕುಡಿಯೋ ನೀರನ್ನ ತೊಗೊಂಡು ಹೋಗ್ತಾ ಇರ್ತಾರೆ. ಅಥವಾ ಕೆಲವರು ಕೆರೆಗಳಿಂದ ತೊಗೊಂಡು ಹೋಗ್ತಾರೆ, ಕೆಲವರು ನದಿಗಳಿಂದ ತೊಗೊಂಡು ಹೋಗ್ತಾ ಇರ್ತಾರೆ. ಈ ಬೋರ್ವೆಲ್ಲಲ್ಲೂ ಕೂಡ ನೀರು ಕಡಿಮೆ ಆಗೋಯ್ತು. ಅಂದರೆ ಭೂಮಿ ಒಳಗಡೆ ಇರೋ ಅಂತರ್ಜಲನೂ ಕೂಡ ಕಡಿಮೆ ಆಗೋಗ್ತಾ ಬರ್ತಾಯಿತ್ತು. ದಿನಕ್ಕೆ ಒಂದು ಸರ್ತಿ ಬೆಳಗ್ಗೆ ಪಂಪ್ ಮಾಡಿದಾಗ ಸ್ವಲ್ಪ ನೀರು ಬರ್ತಾಯಿತ್ತು. ಮತ್ತೆ ಮಧ್ಯಾಹ್ನದ ಮೇಲೆ ಆ ಪಂಪ್ ಹೊಡೆದ್ರೆ ಸ್ವಲ್ಪ ನೀರು, ಮತ್ತೆ ತಿರ್ಗಾ ಸಾಯಂಕಾಲದ ಮೇಲೆ ಸ್ವಲ್ಪ ನೀರು ಸಿಗ್ತಾಯಿತ್ತು. ಈ ಇಷ್ಟೇ ನೀರನ್ನೇ ಹಳ್ಳಿಯವರೆಲ್ಲ ಸ್ವಲ್ಪ ಸ್ವಲ್ಪ ಉಪಯೋಗಿಸ್ಕೊಂಡು ಎಚ್ಚರಿಕೆಯಿಂದ ಒಂದು ಚೂರು ಅದನ್ನು ದುರ್ಬಳಕೆ ಮಾಡದೆ ನಿಧಾನಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಉಪಯೋಗಿಸ್ಕೊಂಡು ಹೇಗೋ ದಿನ ದುಡ್ತಾ ಇರ್ತಾರೆ. ಒಂದು ದಿನ ತಾಯಿ ಗುಡಿಸಲಲ್ಲಿ ಅಡುಗೆ ಮಾಡ್ತಾ ಇರ್ತಾಳೆ. ಸ್ವಲ್ಪ ನೀರಿರುತ್ತೆ, ಅದರಲ್ಲೊಂದು ಸ್ವಲ್ಪ ಅನ್ನ ಬೇಯಿಸಿ ಇನ್ನೊಂದು ಸ್ವಲ್ಪ ಸಾರೋ ಏನೋ ಮಾಡ್ತಾ ಇರ್ತಾಳೆ. ಅವಳ ಪುಟ್ಟ ಮಗ ಹೊರಗಡೆ ಆಟ ಆಡ್ತಾ ಇರ್ತಾನೆ. ಅವಾಗ ನೋಡ್ತಾಳೆ, ಸ್ವಲ್ಪ ಹೊತ್ತಿಗೆ ಆ ಮಗು ಕೈಯಲ್ಲಿ ಅಂಗೈಯಲ್ಲಿ ಏನೋ ಹೀಗೆ ಹಿಡ್ಕೊಂಡು ಕಾಡೊಳಗೆ ಹೋಗ್ತಾ ಇರುತ್ತೆ. ಯಾಕೆ ಇವನು ಕಾಡೊಳಗೆ ಹೋಗ್ತಾ ಇದ್ದಾನೆ ಅಂತ ತಾಯಿ ನೋಡ್ತಾಳೆ. ಅಲ್ಲಿಂದ ಓಡಿ ಬರುತ್ತೆ, ಮತ್ತೆ ಏನೋ ಹೀಗೆ ಕೈಯಲ್ಲಿ ಹಿಡ್ಕೊಂಡು ಓಡಿ ಹೋಗುತ್ತೆ ಕಾಡೊಳಕ್ಕೆ. ಮತ್ತಿನ್ನೊಂದು ಸತಿ ಬರುತ್ತೆ. ಇವಳು ಅದು ಕಾಡೊಳಗೆ ಹೋಗುವಾಗ ಮೆತ್ತಗೆ ಅದನ್ನೇ ಹಿಂಬಾಲಿಸ್ತಾಳೆ. ಆ ಮಗು ಹೋಗುತ್ತೆ. ಹೋಗಿ ನೋಡಿದ್ರೆ ತಾಯಿಗೆ ಎದೆ ಝಗ್ಗನ್ಬಿಡುತ್ತೆ. ಅಲ್ಲಿ ಒಂದು ಐದಾರು ಜಿಂಕೆ ಮರಿಗಳು, ಜಿಂಕೆಗಳು ನಿಂತಿರುತ್ತೆ. ಸ್ವಲ್ಪ ಹತ್ತಿರ ಹೋಗಿ ನೋಡ್ತಾಳೆ, ಯಾರಿಗೂ ಕಾಣಿಸ್ದೇ ಇರೋ ಥರ. ಅಲ್ಲಿ ಒಂದು ಪುಟ್ಟ ಜಿಂಕೆ ಮರಿ ಕೆಳಗಡೆ ಬಿದ್ದೋಗಿರುತ್ತೆ. ಅದಕ್ಕೆ ಬಾಯಾರಿಕೆ ಆಗೋಗಿರುತ್ತೆ. ಆ ಬಾಯಾರಿಕೆಯಿಂದ ತಡೆಯೋಕ್ಕಾಗದೆ ಅದಕ್ಕೆ ಪ್ರಜ್ಞೆ ತಪ್ಪಿದ ಥರ ಆಗೋಗಿರುತ್ತೆ, ಅರ್ಧಂಬರ್ಧ ಪ್ರಜ್ಞೆ ಇರುತ್ತೆ. ಈ ಪುಟ್ಟ ಹುಡುಗ ಏನು ಮಾಡ್ತಿರ್ತಾನೆ ಗೊತ್ತಾ? ಅಂಗೈಯಲ್ಲಿ ಒಂದು ಚಮಚದಷ್ಟು ನೀರನ್ನ ಹಿಡ್ಕೊಂಡು ಹೋಗಿ ಆ ಪುಟ್ಟ ಜಿಂಕೆ ಮರಿ ಬಾಯೊಳಕ್ಕೆ ಅದನ್ನು ಹನಿಸ್ತಾ ಇರ್ತಾನೆ. ಅದು ಎಲ್ಲಿ ಸಾಕು ಅದಕ್ಕೆ? ಆ ಸುತ್ತಲೂ ನಿಂತಿರೋ ಜಿಂಕೆಗಳು ಕರುಣಾಜನಕವಾದ ಕಣ್ಣುಗಳಿಂದ ಆ ಮಗನನ್ನೇ ಮಗುನೇ ನೋಡ್ತಾ ಇರ್ತಾರೆ. ಪಾಪ ತಾಯಿ ಸ್ವಲ್ಪ ಮುಂದೆ ಬರ್ತಾಳೆ, ಮಗ ಹಿಂತಿರುಗಿ ಬರ್ತಾ ಇರ್ತಾನೆ. ತಾಯಿ ನೋಡಿ ಭಯ ಆಗೋಗುತ್ತೆ ಅವನಿಗೆ. ತಾಯಿ ಮುಂಚೆನೇ ಹೇಳಿರ್ತಾಳಲ್ಲ, ನೀರನ್ನು ಜೋಪಾನವಾಗಿ ಉಪಯೋಗಿಸ್ಕೋಬೇಕು, ದಂಡ ಮಾಡಬಾರ್ದು ಅಂತ. ಈಗ ತಾನು ಅಂಗೈಯಲ್ಲಿ ನೀರು ಹಿಡ್ಕೊಂಡು ಹೋಗಿ ಆ ಜಿಂಕೆ ಮರಿ ಕೊಟ್ಟಿದ್ದು ನೋಡಿಬಿಟ್ರೆ ಅಮ್ಮ ಬೈದ್ಬಿಟ್ರೆ ಅಂತ ಭಯ ಆಗೋಗುತ್ತೆ ಅದಕ್ಕೆ. ಅಮ್ಮನ ಮುಖನೇ ನೋಡ್ತಾ ಇರುತ್ತೆ ಭಯದಿಂದ. ಆಗ ತಾಯಿ ಆ ಮಗುನ ಈ ಕಡೆ ಕರೀತಾಳೆ, ಬಾಯಿಲಿ ಅಂತಾಳೆ. ಅದು ಮೆತ್ತಗೆ ಬರುತ್ತೆ.
ಮಗು, ಈ ತರಹ ನೀರು ಕೊಟ್ಟರೆ ಆ ಜಿಂಕೆ ಮರಿಗೆ ಸಾಕಾಗಲ್ಲ, ಮತ್ತೇನಮ್ಮ ಮಾಡೋದು, ಅದು ಪಾಪ ನೀರಿಲ್ಲದೆ ಸಾಯೋ ಸ್ಥಿತಿಗೆ ಬಂದುಬಿಟ್ಟಿದೆ ಅನ್ನತ್ತೆ ಮಗು. ಬಾ ಮಗು ಅಂತ ಹೇಳಿ ಅಡುಗೆ ಮನೆ ಕರ್ಕೊಂಡೋಗಿ ಒಂದು ಪುಟ್ಟ ಪಾತ್ರೆ ಕೊಡ್ತಾಳೆ. ಇದರಲ್ಲಿ ಒಂದು ಅರ್ಧದಷ್ಟು ನೀರು ತೊಗೊಂಡೋಗಿ ಆ ಜಿಂಕೆ ಮರಿಗೆ ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ಕುಡಿಸು, ಆವಾಗದು ಸರಿ ಹೋಗುತ್ತೆ. ಮಗುಗೆ ತುಂಬ ಸಂತೋಷ ಆಗಿಬಿಡುತ್ತೆ. ಅದು ತಾಯಿ ಕಡೆ ಖುಷಿಯಾಗಿ ನೋಡಿಕೊಂಡು ಆ ಪಾತ್ರೆ ತೊಗೊಂಡು ಹೋಗಿ ನೀರನ್ನ ತಗೊಂಡು ಹೋಗಿ ಜಿಂಕೆ ಮರಿಗೆ ಮೆತ್ತಕ್ಕೆ ಕುಡಿಸ್ತಾನೆ. ಒಂದು 4-5 ತೊಟ್ಟು ನೀರು ಕುಡಿಸೋ ಅಷ್ಟೊತ್ತಿಗೆ ಜಿಂಕೆ ಮರಿ ಸ್ವಲ್ಪ ಅಲುಗಾಡುತ್ತೆ. ಆಮೇಲೆ ತಲೆ ಅಲ್ಲಾಡಿಸುತ್ತೆ, ಕಣ್ಣು ಬಿಡುತ್ತೆ, ಛಂಗ್ ಅಂತ ಎದ್ದು ನಿಂತ್ಕೊಂಡ್ಬಿಡುತ್ತೆ. ಆಗ ಅದ್ರ ತಾಯಿ ಅದರ ಮೈಯನ್ನೆಲ್ಲ ನೆಕ್ತಾಳೆ. ಆಮೇಲೆ ಅವೆಲ್ಲನೂ ಜಿಂಕೆಗಳು ಈ ಮಗು ಕಡೆ ಒಂದು ಸತಿ ನೋಡಿ ಕಾಡೊಳಗೆ ಓಡ್ ಹೊಟ್ಟೋಗುತ್ತೆ. ಮಗುಗೆ ತುಂಬ ಖುಷಿಯಾಗ್ಬಿಡುತ್ತೆ. ಅಮ್ಮ ಅಮ್ಮ, ಜಿಂಕೆ ಮರಿ ಬದುಕ್ಬಿಡ್ತು, ಅಮ್ಮ ಅಮ್ಮ ಅಂತ ಓಡ್ ಬಂದು ಅಮ್ಮನ ಅಪ್ಕೊಂಡ್ಬಿಡುತ್ತೆ. ಅದ್ರ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ, ಸಂತೋಷದಿಂದ ಕಣ್ಣಲ್ಲಿ ಆನಂದ ಬಾಷ್ಪ ಬರ್ತಾ ಇರುತ್ತೆ. ತಾಯಿಗೂ ತುಂಬ ಖುಷಿಯಾಗುತ್ತೆ. ತಾಯಿನೂ ಮಗುನ ಅಪ್ಕೊಂಡು ಅವಳು ಆನಂದ ಬಾಷ್ಪಗಳನ್ನು ಸುರಿಸ್ತಾಳೆ. ಇನ್ನೊಂದು ಸ್ವಲ್ಪ ಹೊತ್ತಾಗುತ್ತೆ, ಕೈ ಮೇಲೆ ಎರಡು ಹನಿ ನೀರು ಬೀಳುತ್ತೆ. ಅಯ್ಯೋ, ಈ ಮಗು ಇನ್ನೂ ಅಳ್ತಾ ಇದೆಯಾ ಅಂತ ಮಗು ಕಡೆ ನೋಡ್ತಾಳೆ. ಇಲ್ಲ, ಮಗು ಅಳು ನಿಲ್ಲಿಸಿರುತ್ತೆ. ಆದರೆ ಅವಳ ಕೈ ಮೇಲೆ ಬಿದ್ದಿದ್ದ ನೀರು ಹನಿ ಯಾವುದು ಗೊತ್ತಾ? ಆಕಾಶದಿಂದ ಮಳೆ ಹನಿಗಳು ಬರ್ತಾ ಇರುತ್ತವೆ. ತಾಯಿ ಆಕಾಶದ ಕಡೆ ನೋಡ್ತಾಳೆ, ಎಷ್ಟೊಂದು ಮೋಡ ಬಂದ್ಬಿಟ್ಟಿರುತ್ತೆ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಧಾರಾಕಾರವಾದ ಮಳೆ ಬಂದುಬಿಡುತ್ತೆ. ಅಬ್ಬಬ್ಬಾ, ತಾಯಿಗೆ ತುಂಬ ಸಂತೋಷ ಆಗುತ್ತೆ. ಆಹಾ, ಇದು ಪ್ರಕೃತಿ ಮಾತೆ ತನ್ನ ಮಗು ಮಾಡಿದ ಪ್ರೀತಿಯ ಕೆಲಸಕ್ಕೆ ನೀಡಿದ ಉತ್ತರನ ಅಂತ ಅವಳಿಗೆ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಬರುತ್ತೆ. ಅವಳು ತಕ್ಷಣ ಪ್ರಕೃತಿ ಮಾತೆಗೆ ಕೈ ಮುಗೀತಾಳೆ. ಹೌದಲ್ವಾ ಮಕ್ಕಳೇ, ಪ್ರೀತಿಗೆ ಜಗತ್ತನ್ನೇ ಗೆಲ್ಲುವಂಥ ಶಕ್ತಿ ಇದೆ. ಆ ಪ್ರಕೃತಿ ದೇವಿ ಕೂಡ ಮಗುವಿನ ಮುಗ್ಧವಾದ ಪ್ರೀತಿಗೆ ಉತ್ತರವಾಗಿ ಆ ಹಳ್ಳಿಗೆ ಮಳೆಯ ರೂಪದಲ್ಲಿ ನೀರನ್ನು ಕೊಟ್ಟು ಬರಗಾಲವನ್ನು ಪರಿಹರಿಸಿಬಿಟ್ಲು. ಪ್ರೀತಿಗೆ ಎಷ್ಟು ಬೆಲೆ ಇದೆ ಅಂತ ಇದರಿಂದ ನಾವು ತಿಳ್ಕೋಬಹುದು. ಅದಕ್ಕೆ ಅಲ್ವಾ ನಾವು ಎಲ್ಲರನ್ನೂ ಪ್ರೀತಿಸಬೇಕು. ಮನಸ್ಸಿನಲ್ಲಿ ದ್ವೇಷ ಇದ್ದರೆ ಆ ದ್ವೇಷ ನಮ್ಮನ್ನೇ ಮೊದಲು ಸುಡುತ್ತೆ. ಅದೇ ಪ್ರೀತಿ ಇದ್ದರೆ ಅದು ನಮ್ಮನ್ನೂ ಉದ್ಧಾರ ಮಾಡುತ್ತೆ, ಜಗತ್ತನ್ನು ಉದ್ಧಾರ ಮಾಡುತ್ತೆ. ಅದಕ್ಕೆ ನಾವು ಪ್ರೀತಿಯನ್ನು ಎಲ್ರಿಗೂ ಹಂಚಬೇಕು ಅಂತ ಹೇಳ್ತಾರೆ. ಇದನ್ನು ನಾವು ಎಲ್ಲ ಪ್ರೇಯರೆಲ್ಲ ಮಾಡೋವಾಗ ಒಂದು ಪ್ರಾರ್ಥನೆ ಹೇಳ್ತೀವಿ ನೋಡಿ, ಲೋಕಾಹ ಸಮಸ್ತಾಹ ಸುಖಿನೋ ಭವಂತು ಅಂತ. ಇದರ ಅರ್ಥ, ಲೋಕದಲ್ಲಿ ಇರುವ ಎಲ್ಲ ಪ್ರಾಣಿ ಪಕ್ಷಿ ಮನುಷ್ಯರು ಸಕಲ ಚರಾಚರ ಜೀವಿಗಳು ಸಂತೋಷದಿಂದ ಇರಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡೋದು. ಅದರಿಂದ ನಿಮಗೆಲ್ಲ ಇಷ್ಟ ಆಯಿತಾ ಈ ಪ್ರೀತಿಯನ್ನು ವ್ಯಕ್ತಪಡಿಸುವಂಥ ಕಥೆಯಿಂದ ನಾವು ಕೂಡ ಏನನ್ನು ಕಲಿಬೇಕು? ಪ್ರೀತಿ ಹಂಚೋದನ್ನು ಕಲಿಬೇಕು. ನೀವೆಲ್ಲ ಪ್ರೀತಿಯನ್ನು ಹಂಚ್ತೀರಲ್ಲ, ನಿಮಗೆಲ್ಲ ಇಷ್ಟ ಆಯಿತು ಅನಿಸುತ್ತೆ ಕಥೆ. ಈಗ ನಾವು ಪ್ರಾರ್ಥನೆಯನ್ನು ಮಾಡೋಣ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಹರಿ ಓಂ ತತ್ಸತ್. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.